ಜಿಲ್ಲಾಧಿಕಾರಿಗಳ ಕಚೇರಿ ಬೀದರ್ ಇದು. ಸೊ ಆರ್ ಒ ಆಫೀಸ್, ಚುನಾವಣಾಧಿಕಾರಿಗಳ ಕಚೇರಿ ಇರ್ತೈತಿ. ನಾಮಪತ್ರಗಳ ಸ್ವೀಕಾರ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಇರ್ತೈತಿ. ಸೊ ಹತ್ತೊಂಬತ್ತನೇ ತಾರೀಕು ನಾಮಪತ್ರ ಸ್ವೀಕಾರಕ್ಕೆ ಕೊನೆಯ ದಿನ. ಇಪ್ಪತ್ತನೇ ತಾರೀಕು ಸ್ಕ್ರೂಟ್ನಿ. ಇಪ್ಪತ್ತೆರಡನೇ ತಾರೀಕು ನಾಮಪತ್ರಗಳನ್ನು ಹಿಂಪಡೀಲಿಕ್ಕೆ ಕೊನೆಯ ದಿನ. ಹನ್ನೆರಡನೇ ತಾರೀಕಿನಿಂದ ಹತ್ತೊಂಬತ್ತರ ತನಕ ನಾಮಪತ್ರ ತಗೋತೈತಿ. ಹತ್ತೊಂಬತ್ತು ನಾಮಪತ್ರ ಸಲ್ಲಿಕೆ ಕೊನೆಯ ದಿನ. ಇಪ್ಪತ್ತನೇ ತಾರೀಕು ಸ್ಕ್ರೂಟ್ನಿ. ಸೊ ಇಪ್ಪತ್ತೆರಡಕ್ಕೆ ನಾಮಪತ್ರಗಳನ್ನು ಹಿಂಪಡೆಯಲಿಕ್ಕೆ ಕೊನೆಯ ದಿನ. ಇನ್ನು ಮೇ ಏಳು ಮತದಾನ ದಿನ. ಸೊ ಈ ಈ ಎರಡು ಒಂದೇ ಒಂದು ಪೇಜ್ ಇದೊಂದು ಬುಕ್ಲೆಟ್ ನಿಮಗೆ ಬಂದಿದೆ ಅಂತ ಹೇಳಿದ್ವಿ. ಸೊ ಈ ಬುಕ್ಲೆಟ್ನಿಂದ ಸ್ಟಾರ್ಟ್ ಮಾಡೋದ್ರೆ ಈಸಿ ಆಯಿತು. ಸೊ ಎಲ್ಲ ಇನ್ಫಾರ್ಮೇಶನು ರೆಡಿಮೇಡ್ ಇದೆ. ನಾವೇನು ಬಹುಶಃ ಎಕ್ಸ್ಪ್ಲನೇಷನ್ ಮಾಡೋದು ಬಹಳ ಇಲ್ಲ. ಸೊ ತಮಗೆ ಗೊತ್ತಿದ್ದಂಗೆ ಚಿಂಚೋಳಿ ಮತ್ತು ಆಳಂದ, ಕಲಬುರಗಿ ಜಿಲ್ಲೆ ಎರಡು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗಳು ನಮ್ಮ ಬೀದರ್ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಾವ. ಸೊ ನಮ್ಮ ಜಿಲ್ಲೆಯಲ್ಲಿ ಆರು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಹದಿನೈದು ನೂರ ಇಪ್ಪತ್ತೆಂಟು ಪೋಲಿಂಗ್ ಬೂತ್ ಅದಾವ. ಲಾಸ್ಟ್ ಅಸೆಂಬ್ಲಿ ಎಲೆಕ್ಷನ್ಗೆ ಹದಿನೈದು ನೂರ ನಾಲ್ಕಿದ್ವು, ಈಗ ಇಪ್ಪತ್ನಾಲ್ಕು ಜಾಸ್ತಿ ಆಗ್ಯಾವ. ಸೊ ಹದಿನೈದು ನೂರ ಇಪ್ಪತ್ತೆಂಟು polling booths. So male voters ನಂಬರನ್ನು ಕೊಟ್ಟಿದ್ದೀವಿ ಏಳು ಲಕ್ಷ ಹತ್ತೊಂಬತ್ತು ಸಾವಿರ ಆರುನೂರ ಎಪ್ಪತ್ತೇಳು. ಮಹಿಳಾ ಮತದಾರರು ಆರು ಸಾವಿರ ಎಂಬತ್ತು ಸ ಎಂಬತ್ತು ಆರು ಲಕ್ಷ ಎಂಬತ್ತು ಸಾವಿರ ಏಳ್ನೂರ ಇಪ್ಪತ್ತೊಂದು. ಸೊ ಟ್ರಾನ್ಸ್ಜೆಂಡರ್ಸ್ ಅಥವಾ ನಾವು ಅದರ್ಸ್ ಅಂತ ಏನು ಕರಿತೀವಿ, ಫಾರ್ಟಿ ಫೈವ್. ಒಟ್ಟು ಹದಿನಾಲ್ಕು ಲಕ್ಷ ನಾಲ್ಕುನೂರ ನಲವತ್ತ್ಮೂರು. ಇದು voters as on twenty two January. Twenty two ಜನವರಿಗೆ ನಮ್ಮ ವೋಟರ್ ಲಿಸ್ಟ್ ಪಬ್ಲಿಷ್ ಆಗಿದೆ. ಟ್ವೆಂಟಿ ಟು ಜನವರಿಯಿಂದ ಈಗಲೂ ಮತದಾರ ಪಟ್ಟಿಯಲ್ಲಿ ಹೆಸರು ನೋಂದಾಯಿಸಲಿಕ್ಕೆ ಕಂಟಿನ್ಯೂಸ್ ಅಪ್ಲಿಕೇಶನ್ ಬರ್ತಾ ಇದ್ದಾವೆ. ಅದಕ್ಕೆ ನಾವು ಕಂಟಿನ್ಯೂಸ್ ಅಪ್ಲಿ ಅಪ್ಡೇಷನ್ ಅಂತ ಕರಿತೀವಿ. ಸೊ ಏಪ್ರಿಲ್ ಎಂಟನೇ ತಾರೀಕಿನವರೆಗೂ ಮತದಾರ ಪಟ್ಟಿಯಲ್ಲಿ ಹೆಸರು ಸೇರಿಸ್ಕೊಳ್ಳಿಕ್ಕೆ ಅಪ್ಲಿಕೇಶನ್ ಕೊಡಲಿಕ್ಕೆ ಟೈಮ್ ಇದೆ, ಏಪ್ರಿಲ್ ಎಂಟನೇ ತಾರೀಕು. ತಾವು ದಯಮಾಡಿ ಸ್ವಲ್ಪ ಇವತ್ತು ನಾಳೆ ತಮ್ಮದು ನ್ಯೂಸ್ ಪೇಪರ್ ಸ್ವಲ್ಪ ಚೆನ್ನಾಗಿ ಕವರ್ ಮಾಡಬೇಕು. ಏಪ್ರಿಲ್ ಎಂಟನೇ ತಾರೀಕು ಸಾಯಂಕಾಲ ಐದು ಗಂಟೆವರೆಗೂ ಸಹ ಮತದಾರ ಪಟ್ಟಿಯಲ್ಲಿ ಹೆಸರನ್ನು ಸೇರಿಸ್ಕೊಳ್ಳಿಕ್ಕೆ ಅಪ್ಲಿಕೇಶನ್ ಕೊಡಲಿಕ್ಕೆ ಅವಕಾಶ ಇದೆ. ಅವ್ರು ಆನ್ಲೈನ್ದಲ್ಲಿ ಹಾಕ್ಬೋದು, ನಮ್ಮ ಬಿ ಎಲ್ ಕೊಡ್ಬೋದು, ತಹಶೀಲ್ದಾರ್ಗಾದ್ರೂ ಕೊಡ್ಬೋದು. So ten days before last day fixed for nomination ಅಂತಿದೆ. ಲಾಸ್ಟ್ ಡೇ ಫಿಕ್ಸ್ಡ್ ಹತ್ತೊಂಬತ್ತನೇ ತಾರೀಕು ಇರೋದ್ರಿಂದ ಅದಕ್ಕಿಂತ ಹತ್ತು ದಿವಸ ಮೊದಲು ಅವನು ಕೊಟ್ಟಿರ್ಬೇಕು. ಎಂಟನೇ ತಾರೀಕು ಸಾಯಂಕಾಲ ಎಂಟು ಗಂಟೆ ತನಕ ಕೊಡ್ಬೋದು. ಅದನ್ನು ವೆರಿಫೈ ಮಾಡಲಿಕ್ಕೆ ನಮಗೆ ಟೆನ್ ಡೇಸ್ ಟೈಮ್ ಇರ್ತೈತಿ. ಸೊ ಅದನ್ನು ಸೇರಿಸ್ಕೊಂಡೇ ವೋಟರ್ ಲಿಸ್ಟ್ ಎಡಿಷನಲ್ ಒಂದು ವೋಟರ್ ಲಿಸ್ಟ್ ಸೇರಿಸಿ ಪಬ್ಲಿಷ್ ಆಗ್ತದೆ.
ಸಂಜೆ ಎಂಟರವರೆಗೆ.
ಸಾಯಂಕಾಲ ಎಂಟನೇ ತಾರೀಕು, ಏಪ್ರಿಲ್ ಎಂಟನೇ ತಾರೀಕಿನ ಸಾಯಂಕಾಲ ಐದು ಗಂಟೆವರೆಗೂ ಅವರು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅವಕಾಶ ಇದೆ. ಯಾರಾದ್ರೂ ಹೆಸರು ಕೈ ಬಿಟ್ಟು ಹೋಗೈತಿ ಅಥವಾ ಡಿಲೀಟ್ ಆಗೈತಿ ಅಂತಂದ್ರೆ, ಮತದಾರ ಪಟ್ಟಿ ನಮ್ದು ಬಿ ಎಲ್ ಅಂತ ಇದೆ, ಬೂತ್ ಲೆವೆಲ್ ಆಫೀಸರ್ ಅಂತೇಳಿ, ಅಥವಾ ಆನ್ಲೈನ್ ಅಲ್ಲಿ ಯಾರು ಚೆಕ್ ಮಾಡ್ಕೋಬಹುದು, ಇಲ್ಲ ತಹಶೀಲ್ದಾರ್ ಆಫೀಸ್ನಲ್ಲಿದೆ. ಮತದಾರ ಪಟ್ಟಿಯಲ್ಲಿ ಹೆಸರು ಕೈ ಬಿಟ್ಟೈತಿ ಅಥವಾ ಸೇರಿಲ್ಲ ಅಂತಂದ್ರೆ, ಈಗಲೂ ಸಹ ಹೆಸರು ಸೇರಿಸ್ಕೊಳ್ಳಿಕ್ಕೆ ಏಪ್ರಿಲ್ ಎಂಟನೇ ತಾರೀಕಿನವರೆಗೆ ಅವಕಾಶ ಇದೆ.
ಕರೆಕ್ಷನ್ಸ್ ಇದೆ ಸರ್.
ಕರೆಕ್ಷನ್ಸ್ ಇದೆ. ಈಗ ತಂದೆ ಹೆಸರು, ತಾಯಿ ಹೆಸರು, ಡೇಟ್ ಆಫ್ ಬರ್ತ್ ಏನಾರ ಕರೆಕ್ಷನ್ಸ್ ಇದ್ದು ಅಂದ್ರೆ ಕರೆಕ್ಷನ್ ಮಾಡ್ಕೋಬಹುದು. ಸೊ ಏಪ್ರಿಲ್ ಎಂಟನೇ ತಾರೀಕಿನವರೆಗೆ ಅವಕಾಶ ಇದೆ. ಇನ್ನ ಬಿ ನಮ್ದು ಕಲಬುರಗಿ ಎರಡು ಮತಕ್ಷೇತ್ರಗಳನ್ನ ಸೇರಿಸಿದ್ರೆ ಒಟ್ಟು ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎರಡ್ ಸಾವಿರ ಇಪ್ಪತ್ನಾಲ್ಕು ಪೋಲಿಂಗ್ ಬೂತ್ಸ್ ಆಗ್ತವ. ಒಟ್ಟು ನಮ್ಮ ಬೀದರ್ ಲೋಕಸಭಾ ಮತಕ್ಷೇತ್ರಕ್ಕೆ ಹದಿನೆಂಟು ಲಕ್ಷ ನಲವತ್ತ ಐದು ಸಾವಿರ ನಾಲ್ಕುನೂರ ಇಪ್ಪತ್ತೊಂಬತ್ತು ವೋಟರ್ಸ್ ಅದರ. ಇದರಲ್ಲಿ ಕಂಟಿನ್ಯೂಸ್ ಅಪ್ಡೇಷನ್, ವೋಟರ್ಸ್ ಎಡಿಷನ್ ಆದ ಕೂಡ ನಾವು ನಿಮಗೆ ಮಾಹಿತಿಯನ್ನ ಕೊಡ್ತೀವಿ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.